ಇದ್ದಕ್ಕಿದ್ದಂತೆ ಭಾರತೀಯ ಜನತಾ ಪಾರ್ಟಿ ಬಸನಗೌಡ ಯತ್ನಾಳ್ರ ಮೇಲೆ ಕಣ್ಣಿಟ್ಟಿದೆ. ಎಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಸನಗೌಡ ಪಾಟೀಲ್ ಸ್ಪರ್ಧೆ ಮಾಡಬಹುದು, ಎಷ್ಟು BJP ಗೆ ಹೊಡೆತ ಕೊಡಬಹುದು, ಈಗಿಲಿಂದಲೇ BJP ತನ್ನ ಬತ್ತಳಿಕೆಯಲ್ಲಿ ಏನೇನಿದೆಯೋ ಉಪಪ್ರಯೋಗ ಮಾಡಲಿಕ್ಕೆ ಕಾಯ್ತಾ ಇದೆ. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಹಜವಾದ ನಾಯಕ ಅಲ್ಲ ಅನ್ನೋದನ್ನ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡೇ ಈಗ ಅಚ್ಚಳಿಯದಂತೆ ಉತ್ತರ ನೀಡ್ತಿದೆ. ಕಾರಣ ಇದೆ. ಇದೇ ಹಿಂದೆ ಒಂದಿಷ್ಟು ನಾಯಕರು BJP ಯಿಂದ ಹೊರಗಡೆ ಬಂದು ಸ್ವತಃ ಪಕ್ಷವನ್ನ ಕಟ್ಟಿಕೊಂಡು ರಾಜಕೀಯ ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಪ್ರಭಾವತಿಯನ್ನ ಬೀರ್ಲಿಕ್ಕೆ ಬಂದ್ರು. ಯಡಿಯೂರಪ್ಪನವರಿಗಿಂತಲೂ ಮುಂಚೆ ಒಬ್ಬರು ಪಕ್ಷವನ್ನ ಕಟ್ಟಿದ್ರು. ಆ ಸಂದರ್ಭದಲ್ಲಿ ಅವರು ಗೆದ್ದಿದ್ದು ಕೇವಲ 4 ಸೀಟ್ಗಳನ್ನ ಮಾತ್ರ. ಮತ್ತೆ ಇದೇ Bsy yeddyurappa Panchamasali ಸಮುದಾಯದ ನಾಯಕ, ಲಿಂಗಾಯತ ಸಮುದಾಯದ ನಾಯಕ, ದೊಡ್ಡ ಮಟ್ಟದ ನಾಯಕ. ಈ ನಾಯಕ ಗೆದ್ದಿದ್ದು ಕೇವಲ 6 ಸೀಟ್ಗಳನ್ನ ಮಾತ್ರ. ಆದ್ರೆ Bsy yeddyurappa, ಈ ಯಡಿಯೂರಪ್ಪನವರಿಗಿಂತಲೂ ಮಿಗಿಲಾದ ನಾಯಕ ಇವತ್ತು ಯಾರಾದರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹೇಳಿ BJP ಹೈಕಮಾಂಡೇ ಹೇಳ್ತಿದೆ, ನಾವಲ್ಲ. ಭಾರತೀಯ ಜನತಾ ಪಾರ್ಟಿಯ ಸಮುದಾಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಈಗ ನಾವು ನೋಡ್ತಾ ಹೋಗೋದಾದ್ರೆ ಯತ್ನಾಳ್ರನ್ನ ಮತ್ತೆ ವಾಪಸ್ ಕರೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದಕ್ಕೆ ಕಾರಣ ಇದೆ, ಪಾಯಿಂಟ್ಸ್ಗಳಿದೆ, ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಈತ ತನ್ನ ಸ್ವತಃ ಪಕ್ಷವನ್ನ ಕಟ್ಟಿ ಮೇಲಕ್ಕೆ ಬಂದ್ರೆ ಎಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ತನ್ನ ಗೆಲುವನ್ನು ಸಾಧಿಸಬಹುದು ಅಂತ ಒಂದು ಅಂಕಿ ಸಂಖ್ಯೆಯನ್ನ ತೆಗೆದರೆ 27ರಿಂದ 30 ಕ್ಯಾಂಡಿಡೇಟ್ಗಳನ್ನ ಗೆಲ್ಲಿಸಿಕೊಂಡು ಬರಬಹುದು ಅನ್ನುವಂಥದ್ದನ್ನು ನಾವು ಹೇಳ್ತಾ ಇಲ್ಲ, ಸ್ವತಃ ಹೈಕಮಾಂಡ್ ಅಲ್ಲೇ ಮಾಡ್ತಾ ಇರೋ ಚರ್ಚೆ ಇದು. ಅಷ್ಟು ಹೊಡೆತ ಭಾರತೀಯ ಜನತಾ ಪಾರ್ಟಿಗೆ ಬೀಳುತ್ತೆ. ಇಷ್ಟು ಹೊಡೆತ ಬಿದ್ದರೆ ಲಾಭ ಯಾರಿಗಾಗುತ್ತೆ ನೋಡಿ. ಇಷ್ಟು ಹೊಡೆತವನ್ನ ಬೀಳಿಸ್ಲಿಕ್ಕೆ ಅಂತ ಏನಾದ್ರು ಪಕ್ಷವನ್ನ ಕಟ್ಟಿದ್ರೆ, ಇದು ಸಾಮಾನ್ಯ ಅಂಕಿ ಸಂಖ್ಯೆ 28ರಿಂದ 27ರಿಂದ 30 MLAಗಳನ್ನ ಗೆದ್ದುಕೊಂಡು ಬರುವಂತ ಶಕ್ತಿ ಯತ್ನಾಳ್ಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಹೇಳ್ತಾ ಇರುವಂತಹ ಹೈಕಮಾಂಡ್ನ ಚರ್ಚೆ ನಡೀತಾ ಇದೆಯಲ್ಲ, ಇದು ಅಂಕಿ ಸಂಖ್ಯೆ ಸಾಮಾನ್ಯವಾಗಿದೆ. ಯತ್ನಾಳ್ರ ಪ್ರಭಾವತಿಯನ್ನು ನೋಡಿದ್ರೆ ಮಿನಿಮಮ್ 35ರಿಂದ 40 ಸೀಟ್ಗಳನ್ನು ಗೆದ್ದುಕೊಂಡ್ಬರುವಂತ ಒಬ್ಬ ಹಿಂದೂ ನಾಯಕ ಅಂತೇಳಿ ಇವತ್ತು ಎಲ್ಲ ಕಡೆಯೂ ಕೂಡ ಗುರುತಿಸಲ್ಪಡುವಂತಹ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್. ಸೊ ಇವರನ್ನ ಮಟ್ಟ ಹಾಕಲಿಕ್ಕೆ ಯಾರ ಕೈದಿಂದಲೂ ಈಗ ಸದ್ಯಕ್ಕಾಗೋದಿಲ್ಲ. ಯಾಕಂದ್ರೆ ಹಿಂದುತ್ವ ಅನ್ನುವಂತಹ ಸಾಮ್ರಾಜ್ಯದಲ್ಲಿ ಈಗಾಗಲೇ ಈತ ಒಬ್ಬ ನಾಯಕ ಅಂತೇಳಿ ಆ ಸಮುದಾಯ, ಆ ಹಿಂದೂ ಸಮುದಾಯ ಈಗ ಆಲ್ರೆಡಿ ಮನದಟ್ಟು ಮಾಡಿಕೊಂಡಿದೆ. ಹಾಗಿದ್ದ ಸಂದರ್ಭದಲ್ಲಿ ಯತ್ನಾಳ್ರನ್ನ ಈ ಚಾಪ್ಟರ್, ರಾಜಕೀಯ ಚಾಪ್ಟರ್ನಿಂದಾನೇ ಕಿತ್ತು ಹಾಕ್ತೀನಿ ಅನ್ನುವಂತಹ ಯಾವುದೇ ವಿಚಾರಗಳು, ಆಲೋಚನೆಗಳು ಇದ್ರೂ ಸಹ ಆಗೋದಿಲ್ಲ.
ಯಾಕಂದ್ರೆ ಯತ್ನಾಳ್ನ ಪ್ರಭಾವತೆ ಅಂತಿತ್ತ ಮತ್ತು ಸಣ್ಣ ಪುಟ್ಟದಲ್ಲ. ಈಗ ಕೆಜೆಪಿ ಅಂತ ಹೇಳಿ Bsy ಯಡಿಯೂರಪ್ಪನವ್ರು ಕಟ್ಕೊಂಡ್ರು. ಹಿಂದೆ ನೀವು ನೋಡಿದಿರಿ, ಅವರು ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಆಚೆ ಕಡೆ ಬಂದು ಸ್ವಂತ ಪಕ್ಷ ಕಟ್ಟಲಿಕ್ಕೆ ಪ್ರಯತ್ನ ಪಟ್ರು ದೇವೇಗೌಡರ ಹಾಗೆ. ಆದ್ರೆ ಆ ಪಕ್ಷ ಗೆದ್ದಿದ್ದು ಕೇವಲ 6 ಸೀಟ್ಗಳನ್ನು ಮಾತ್ರ. ನಿಮಗೆ ಗೊತ್ತಿದೆ, ದೊಡ್ಡ ನಾಯಕ ಅಂತ ಗುರುತಿಸ್ಕೊಂಡವರು Bsy ಯಡಿಯೂರಪ್ಪನವರು ಅವಾಗೇನು ಸಾಮಾನ್ಯ ನಾಯಕ ಅಲ್ಲ. ಆದರೆ ಆ ದೊಡ್ಡ ನಾಯಕನಿಗೆ ಸಿಕ್ಕಿದ್ದು ಕೇವಲ 6 ಸೀಟ್ಗಳು ಮಾತ್ರ. ಆದ್ರೆ ಯತ್ನಾಳ್ರವರ ಅಂಕಿ ಸಂಖ್ಯೆಯನ್ನು ತೆಗೆದು ನೋಡ್ತಿರ್ಬೇಕಾದ್ರೆ BJP High command ಎಲ್ಲದರಲ್ಲೂ ಕಡಿಮೆ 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 ಹಾಕಿ ಲೆಕ್ಕಾಚಾರ ಮಾಡಿದ್ರು ಕೂಡ 27ರಿಂದ 30 ಕ್ಯಾಂಡಿಡೇಟ್ಸ್ ಗಳನ್ನ ಗೆಲ್ಲುವ ಶಕ್ತಿ ಪ್ರಭಾವತೆ ಇದೆ ಅಂತ ಹೇಳಲಾಗ್ತಾ ಇದೆ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ ಹಿಂದುತ್ವದ ನಾಯಕ ಅನ್ನುವಂತಹ ತಲೆಯಲ್ಲಿ ಕಟ್ಬಿಟ್ಟಿದ್ದಾರೆ, ಈಗಾಗಲೇ ಆಲ್ರೆಡಿ ತಲೆಯಲ್ಲಿ ಕಟ್ಬಿಟ್ಟಿದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರವರು ವಿಧಾನಸಭಾ ಚುನಾವಣೆಯಲ್ಲಿ ಬರೋಬ್ಬರಿ 27ರಿಂದ 30 ಸೀಟ್ಗಳನ್ನ ಅಂತೇಳಿ ಏನ್ BJP High command ಲೆಕ್ಕಾಚಾರ ಹಾಕ್ತಿದೆ. ಆದರೆ ಹೊರಗಿನ ಅಂಕಿ ಸಂಖ್ಯೆಯನ್ನ ನೋಡಿದ್ರೆ, ಬಸನಗೌಡ ಪಾಟೀಲ್ರ ಪ್ರಭಾವತೆಯನ್ನು ನೋಡಿದ್ರೆ, ಅಲ್ಲಿ ಸೇರ್ತಕ್ಕಂಥ ಜನಸಂಖ್ಯೆಯನ್ನ ನೋಡಿದ್ರೆ 35ರಿಂದ 40 ಕ್ಯಾಂಡಿಡೇಟ್ಸ್ ಗಳನ್ನ ಗೆಲ್ಲುವ ಶಕ್ತಿ ಯತ್ನಾಳ್ಗಿದೆ ಅನ್ನುವಂಥದ್ದನ್ನ ಬಹು ಸ್ಪಷ್ಟೀಕರಣವಾಗಿ ಉತ್ತರ ಕೊಡಬಹುದು. ಅಂತಹ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಇದಕ್ಕೆ ಏನೇನು ಕಾರಣ ಇದೆ, ಯಾಕೆ ಯತ್ನಾಳ್ ಮನಸ್ಸು ಮಾಡಿದ್ರೆ ಅಷ್ಟು ಗೆಲ್ಲಬಹುದು ಅಂತ ಹೇಳಿದ್ರೆ, ಏನು ಜನಗಳಿಗೆ, ಹಿಂದುತ್ವದ ಜನಗಳಿಗೆ ಏನು ಬೇಕಾಗಿದೆಯೋ ಅದನ್ನೇ ಮಾಡ್ತಾನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನುವ ತಲೆ ಈಗ ಹಿಂದೂ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತಲೆಯಲ್ಲಿದೆ. ಹಾಗಾಗಿ ಈ ಹಿಂದುತ್ವದ ನಾಯಕ ಅಂತ ಗುರುತಿಸಲ್ಪಡುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕೈ ಹಿಡಿತದೆ ಜನ. ಈಗ ಎಷ್ಟೇ ಪ್ರಚಾರ ಮಾಡಿದ್ರು ಕೂಡ ಈ ಒಂದು ಪಾಯಿಂಟ್ಸ್ ಇದೆ, ಏನಂದ್ರೆ Bsy ಯಡಿಯೂರಪ್ಪನವರು, Bsy Vijendra ಅವರು, ಈ BSY ಕುಟುಂಬ ಅಂತ ಬಂದಾಗ ಎಲ್ಲ ಜನರು ಕೂಡ ಏ ಜೈ ಜೈ ಅಂತಿದ್ರು. ಬಿಜೆಪಿಗರು, ಲಿಂಗಾಯತ ಸಮುದಾಯದವರು, ಹಿಂದೂ ಸಮುದಾಯ, ಎಲ್ಲ ಲಿಂಗಾಯತ, ಎಲ್ಲ ಸಮಾಜ ಅಂದ್ರೆ ಒಟ್ಟಿನಲ್ಲಿ ಹಿಂದೂ ಧರ್ಮ ಅಂತ ಬಂದಾಗ ಎಲ್ಲರೂ ಜೈ ಅಂತ ಇದ್ರು. ಆದ್ರೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಜೈ ಅಂತಾರೆ, Bsy yeddyurappa ಕುಟುಂಬವನ್ನು ಬೈಯುವಂತ ಜನಗಳು ಸೃಷ್ಟಿಯಾಗಿದ್ದಾರೆ. ಅದನ್ನು ಸೃಷ್ಟಿ ಮಾಡಿದ್ದೆ ಬಸನಗೌಡ ಪಾಟೀಲ್ ಯತ್ನಾಳ್. ಅಷ್ಟು ದೊಡ್ಡ ಮಟ್ಟದ ಈ ಹಿಂದೂ ಬಾಂಧವ್ಯವನ್ನು ಹೊಂದಿಕೊಂಡಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ 35ರಿಂದ 40 ಸೀಟ್ಗಳನ್ನ ಮಿನಿಮಮ್ ಗೆಲ್ಲುವಂತಹ ಚಾನ್ಸಸ್ ಇದೆ. ಹಾಗಾಗಿ BJP High command ಈಗ ಒಂದು ಲೆಕ್ಕಾಚಾರ ಹೂಡ್ತಾ ಇದೆ. ಇವರ ಏನು ಇದನಿದೆಯಲ್ಲ, ಇವರ ಏನು ಬತ್ತಳಿಕೆಯಲ್ಲಿರ್ತಕ್ಕಂಥ ಅಷ್ಟು ಕ್ಷೇತ್ರಗಳನ್ನು ಒಳಗೊಂಡು ಯಾವ್ಯಾವ ಕ್ಷೇತ್ರಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಗೆಲ್ಲಬಹುದು ಅದನ್ನ ಚರ್ಚೆಯನ್ನ ಮಾಡ್ತಾ ಇದೆ BJP High command. ಚರ್ಚೆ ಮಾಡಿ ಅಷ್ಟು ಕ್ಷೇತ್ರಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಗೆಲ್ಲುವ ಸಾಮರ್ಥ್ಯ ಇದೆಯಾ ಅಂತ ಪ್ರಶ್ನೆಯನ್ನ ಅದನ್ನದನ್ನೇ ಪ್ರಶ್ನೆ ಮಾಡಿಕೊಂಡು ಗೆಲ್ಲುವ ಸಾಮರ್ಥ್ಯ ಇದೆ ಅಂತ ಉತ್ತರ ಕೂಡ BJP ಹೈಕಮಾಂಡೇ ತಗೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಸನಗೌಡ ಪಾಟೀಲರ ಉಚ್ಚಾಟನೆಯನ್ನ ರದ್ದು ಮಾಡಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿರೋಧ ಪಕ್ಷದ ನಾಯಕ ಅಥವಾ ಉಪಾಧ್ಯಕ್ಷ, ಅಂದ್ರೆ DK ಅಂತ ಹೇಳಿ ಈಗ ಕರೀತಾರಲ್ಲ, ಈಗ DK Shivakumar DCM ಇದಾರಲ್ಲ, ಈ ರೀತಿ ಹುದ್ದೆಯನ್ನ ಅವರಿಗೆ ಕೊಡಬಹುದು ಅನ್ನುವಂಥದ್ದು. ಇಲ್ಲ, ಇಷ್ಟೆಲ್ಲವೂ ಕೊಟ್ಟು ಕೊಡ್ತೀವಿ ಅಂತ BJP ಗೆ ಕರೆದ್ರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಇಲ್ಲ, ಹಿಂದೇಟ್ ಹಾಕಿದ್ರೆ ನನಗೆ CM ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, CM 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 ಅಂತೇಳಿ ಎಲ್ಲ ಕಡೆ ಹೇಳ್ತಾ ಇರ್ತಾರೆ. ನನಗೆ CM ಪಟ್ಟ ಬೇಕಂದ್ರೆ ನಾನು ಬರೋದು, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೊಂಡ್ರೆ ಆಗ ಹೈಕಮಾಂಡ್ಗೆ ಮತ್ತಷ್ಟು ತಲೆಬಿಸಿ ಆಗುತ್ತೆ, ಏನ್ ಮಾಡಬೇಕು ಗೊತ್ತಾಗೋದಿಲ್ಲ. ಅಂತಹ ಒಂದು ಸನ್ನಿವೇಶ ಭಾರತೀಯ ಹೈಕಮಾಂಡ್ ಈಗ ಅನುವರಿಸಬೇಕಾಗಿದೆ, ಅನುಭವಿಸಬೇಕಾಗಿದೆ, ಅನುಸರಿಸಬೇಕಾಗಿದೆ. ಇಂಥ ಸಮಸ್ಯೆಗೆ ಸಿಕ್ಕಾಕೊಂಡಿರುವಂತಹ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಯತ್ನಾಳ್ ಉಚ್ಚಾಟನೆ ಮಾಡದೇ ಇದ್ರೆ ಚೆನ್ನಾಗಿರ್ತಿತ್ತ ಅನ್ನುವ ನಿಟ್ಟಿಗೆ ಈಗ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಬಂದಿದೆ. ಕಾದು ನೋಡುವ ಯತ್ನಾಳ್ ಶಕ್ತಿ ಪ್ರದರ್ಶನದಲ್ಲಿ ಈಗಂತೂ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ, ಒಂದು ಮಟ್ಟಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೆ ರಾಜ್ಯದಲ್ಲಿ ಪ್ರಭಾವತೆಯನ್ನು ಬೀರ್ತಾ ಇದ್ದಾರೆ ಅನ್ನೋದು. ಸೊ ಬಹಳಷ್ಟು ನಾಯಕನ ಶಕ್ತಿ ಪ್ರದರ್ಶನಗಳು ನಡೀತಾ ಇದೆ. ಹೋದ ಕಡೆಯಲ್ಲೆಲ್ಲ ಜನಸಾಗರ, ಹಿಂದುತ್ವ, ಜೈ ಯತ್ನಾಳ್ ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಅದರದೇ ಆದಂಥ ಬಿರುಸಿನ ಬಿರುಕಿನ ಕಾಳಗವನ್ನು ಸೃಷ್ಟಿ ಮಾಡ್ತಾ ಇದೆ. ಆದ್ರೆ ಏನೇನು ನಡೀತದೆ, ಏನೇನು ನಡೆಯೋದಿಲ್ಲ ಅನ್ನೋದನ್ನು ಕೂಡ ಸವಿಸ್ತಾರವಾಗಿ ಮತ್ತಷ್ಟು ರಾಜಕೀಯ ಸುದ್ದಿಯನ್ನ ನಿಮಗೆ ಪ್ರಸ್ತಾಪ ಪಡಿಸ್ತೇನೆ. ನೋಡೋಣ ಹೈಕಮಾಂಡ್ ಯಾವ ನಿಟ್ಟಿನ ಉತ್ತರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ.